ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು ಎಂದಿನಂತೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಪ್ರಥಮ ಹಾಗೂ ದ್ವಿತೀಯ ಪಟ್ಟಗಳನ್ನು ಅಲಂಕರಿಸಿಕೊಂಡಿದೆ. ಈ ವರ್ಷ ಒಟ್ಟು ಶೇ.61.73 ಫಲಿತಾಂಶ ದಾಖಲಾಗಿದ್ದು, ಒಟ್ಟು 4,14,587 ಮಂದಿ ಪಾಸಾಗಿದ್ದಾರೆ. 1,86,690 ಬಾಲಕರು, 2,27,897 ಬಾಲಕಿಯರು ತೇರ್ಗಡೆಯಾಗಿದ್ದಾರೆ. 54,823 ಮಂದಿ ಉನ್ನತ ಶ್ರೇಣಿ, 2,27,301 ಮಂದಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಉಡುಪಿ ಶೇ.92.20, ದಕ್ಷಿಣ ಕನ್ನಡ ಶೇ.90.91, ಕೊಡಗು ಶೇ.83.31 ಫಲಿತಾಂಶ ದಾಖಲಿಸುವ ಮೂಲಕ ಅನುಕ್ರಮವಾಗಿ ಮೊದಲ ಮೂರು ಸ್ಥಾನಗಳನ್ನು ಪಡೆದುಕೊಂಡಿದೆ. ಚಿತ್ರದುರ್ಗ ಶೇ.51.42 ಫಲಿತಾಂಶ ದಾಖಲಿಸಿ ಕೊನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಪಿಯು ಕಾಮರ್ಸ್ ವಿಭಾಗದಲ್ಲಿ ದಕ್ಷಿಣ ಕನ್ನಡ ಮೇಲುಗೈಯನ್ನ ಸಾಧಿಸಿದೆ. ಕಾಮರ್ಸ್ ವಿಭಾಗದಲ್ಲಿ ಮೊದಲ, ದ್ವಿತೀಯ ಹಾಗೂ ತೃತೀಯ ಸ್ಥಾನವೂ ಸೇರಿದಂತೆ ದಕ್ಷಿಣ ಕನ್ನಡದ ನಾಲ್ವರಿಗೆ ಮೊದಲ 4 ರ್ಯಾಂಕ್ ದೊರಕಿದೆ. ರ್ಯಾಂಕ್ ಗಳಿಸಿದ ವಿದ್ಯಾರ್ಥಿಗಳ ವಿವಿಯ ನೋಡೋದಾದ್ರೆ, ಮೂಡಬಿದ್ರೆ ಆಳ್ವಾಸ್ ಕಾಲೇಜಿನ ದ್ವಿತೀಯ ಪಿಯು ವಿದ್ಯಾರ್ಥಿನಿ ಅಲ್ವಿಟಾ ಆನ್ಸಿಲಾ ಡಿಸೋಜಾ 596 ಅಂಕಗಳನ್ನು ಪಡೆದು ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಹಾಗೂ ಅಳಿಕೆ ಸತ್ಯಸಾಯಿ ವಿದ್ಯಾಲಯದ ವಿದ್ಯಾರ್ಥಿ ಶ್ರೀಕೃಷ್ಣ ಶರ್ಮಾ 596 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾರೆ. ಇನ್ನು ಮಂಗಳೂರಿನ ಕೆನರಾ ಕಾಲೇಜಿನ ಶ್ರೀಯಾ ಶೆಣೈ 595 ಅಂಕಗಳನ್ನು ಗಳಿಸಿ ದ್ವಿತೀಯ ಸ್ಥಾನದಲ್ಲಿದ್ದು, ಪುತ್ತೂರು ಫಿಲೋಮಿನಾ ಕಾಲೇಜಿನ ಸ್ವಸ್ತಿಕ್ ಪಿ 594 ಅಂಕಗಳೊಂದಿಗೆ ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಇನ್ನು ಪಿಯುಸಿ ಮಿಜಾರಿನ ವಿಜ್ಞಾನದ ವಿಭಾಗದಲ್ಲಿ ಪುತ್ತೂರಿನ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿನಿ ಜಾಗೃತಿ 592 ಅಂಕಗಳನ್ನು ಪಡೆದು ತೃತೀಯ ಸ್ಥಾನ ಗಳಿಸಿದ್ದಾರೆ. ಇನ್ನು ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ಉಡುಪಿಯಲ್ಲಿ ಪ್ರತಿ ಬಾರಿಯಂತೆ ವಿದ್ಯಾರ್ಥಿನಿಯರೇ ಮೇಲುಗೈ ಸಾಧಿಸಿದ್ದು, ಪಿಯು ಪರೀಕ್ಷೆಯ ವಿಜ್ಞಾನ ವಿಭಾಗದಲ್ಲಿ ಉಡುಪಿ ಎಂಜಿಎಂ ಕಾಲೇಜಿನ ವಿದ್ಯಾರ್ಥಿನಿ ಸ್ವಾತಿ 592 ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ಮೂರನೇ ಸ್ಥಾನ ಗಳಿಸಿದ್ದಾರೆ. ಹಾಗೂ ಹೆಬ್ರಿಯ ಎಸ್ಆರ್ ಪಿಯು ಕಾಲೇಜಿನ ರಾಯ್ಸಾ 592 ಅಂಕಗಳೊಂದಿಗೆ ರಾಜ್ಯದಲ್ಲೇ ಮೂರನೇ ಸ್ಥಾನ ಪಡೆದುಕೊಂಡಿದ್ದಾರೆ.
ತುಂಬ ಖುಷಿ ಆಗ್ತಾ ಉಂಟು.
ಯಾವ ರೀತಿ ಸ್ಟಡಿ ಎಲ್ಲ ಮಾಡ್ತೀರಿ ಮನೆಯಲ್ಲಿ?
ಸ್ಟಡಿ ಎಲ್ಲ ಸ್ಪೆಸಿಫಿಕ್ ಅಂತ ಇಲ್ಲ, ಟೈಮ್ ಅವಳದವಳಿಗೆ ಮೂಡ್ ಬಂದ ಹಾಗೆ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಸರಿ ಪ್ರಯತ್ನ ಮಾಡಿ ಓದಿದ್ದಾಳೆ.
ನಿಮ್ಮ ಮಕ್ಕಳು ಮುಂದೆ ಏನಾಗಬೇಕಂತ
CA ಮಾಡಬೇಕಂತ.
ನಿರೀಕ್ಷೆ ಏನಾದರೂ ಮಾಡಿದ್ರೆ?
ನಿರೀಕ್ಷೆ ಮಾಡಲಿಲ್ಲ. ಹೈಯೆಸ್ಟ್ ಟಾಪರ್ ಬಂದಿದ್ದು ಫಸ್ಟ್ PUCಯಲ್ಲಿ ಸಹ. ಹಾಗೆ ಹಾಗೆ ಅಂತ ಎಣಿಸಿದ್ದು, ರ್ಯಾಂಕ್ ಬರ್ತದೆ ಅಂತ ಎಣಿಸಿರ್ಲಿಲ್ಲ.
ಅದೇ ದಿನಕ್ಕೆ ಇಷ್ಟು ಗಂಟೆ ಅಂತ ಸ್ಪೆಸಿಫಿಕ್ ಆಗಿ ಸ್ಟಡೀಸಿಗಂತಲೇ ಟೈಮ್ ಇಡಲಿಲ್ಲ. ಫ್ರೀ ಇರುವಾಗ ಹೇಳಿ ಯಾವ ದಿನ ದಿನ ಮಾಡಿದ್ದು ಸ್ವಲ್ಪ ಮುಗಿಸುವ ಹಾಗೆ, ಯಾವಾಗ ಮೂಡ್ ಬರ್ತದೆ ಹಾಗೆ ಮಾಡಿದೆ. ಮತ್ತು ಎಕ್ಸಾಮ್ ಟೈಮಲ್ಲಿ ಮಾತ್ರ ತುಂಬ ಕಾನ್ಸಂಟ್ರೇಷನ್ ಮಾಡಿ ಸ್ಟಡೀಸಿಗೆ ತುಂಬ ಕಾನ್ಸಂಟ್ರೇಷನ್ ಮಾಡಿದ್ದೇನೆ. ಬೇರೆ ಯಾವುದೂ ಕೋಚಿಂಗಿಗೆ ಹೋಗಲಿಲ್ಲ. ನಾನು ಕೆನರಾ ಕಾಲೇಜಲ್ಲಿ ಓದಿದ್ದು. ಅಲ್ಲಿ ಎಲ್ಲ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿ ಯಾವುದೇ ಡೌಟ್ಸ್ ಇದ್ದರೂ ಕ್ಲಾರಿಫೈ ಮಾಡ್ತಿದ್ರು. ಹಾಗೆ ಟೀಚರ್ಸೇ ಎಲ್ಲ ರೀತಿಯಲ್ಲಿ ಸಪೋರ್ಟಿವ್ ಆಗಿದ್ದರು.
Belonging from a middle class family, not high, not low. So being from middle class family, I really feel like I can understand the pain of the middle class family members. So at that moment, I really feel very happy because I'm proud for my parents, my brother, my grandparents. They were really good for me. So I would like to make a mention of them. My mom is a BSc, PSc postgraduate member, but she's housewife for our sake, for children's sake, and she has suffered a lot, like our family background and all. But now I really feel happy because I can make them proud. So it was my turn and I'm right.